ಜೈ ಹಿಂದ್ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತ ಐದನೇ ಸಾಲಿನ ಮೂವತ್ನಾಲ್ಕನೇ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಘೋಷಣೆಯಾಗಿದೆ. ಸೊ ಮುಂಬರುವ ಎಲ್ಲ ಪರೀಕ್ಷೆಗಳಿಗೆ one of the trending topic ಅಂತ ಹೇಳ್ತಾ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮೂವತ್ನಾಲ್ಕನೇ ಸರಸ್ವತಿ ಸಮ್ಮಾನ್ ವಿಜೇತರು ಯಾರು? ಆ್ಯಕ್ಚುಲಿ ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀಡ್ತಾ ಇರುವಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ನೆನಪಿರಲಿ. ಸೊ ಇದರ ವಿಜೇತರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಭದ್ರೇಶ ದಾಸ ಸ್ವಾಮಿ. ಸೊ ಈ ಭದ್ರೇಶ ದ್ವಾ ದಾಸ ಸ್ವಾಮೀಜಿ ಇದಾರಲ್ಲ, ಇವರ ಸ್ವಾಮಿ ನಾರಾಯಣ ಸಿದ್ಧಾಂತ ಸುಧಾ ಎನ್ನುವಂಥ ಕೃತಿಗೆ, ಸ್ವಾಮಿ ನಾರಾಯಣ ಸಿದ್ಧಾಂತ ಸುಧಾ ಎನ್ನುವಂತಹ ಪ್ರಮುಖವಾದ ಕೃತಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಸಾರಿ ನೀಡ್ತಿರುವಂತಹ ಮೂವತ್ನಾಲ್ಕನೇ ಸರಸ್ವತಿ ಸಮ್ಮಾನ್ ಪುರಸ್ಕಾರವನ್ನು ನೀಡಲಾಯಿತು ಭದ್ರೇಶ ದಾಸ ಸ್ವಾಮಿಯವರಿಗೆ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಸ್ಥಾಪಿಸಲಾದ ವರ್ಷ ಯಾವುದು? ಸರಿ ಉತ್ತರ ನೈನ್ಟೀನ್ ನೈಂಟಿ ಒನ್. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಮೊದಲಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಲಾಯಿತು. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಯಾವ ಕ್ಷೇತ್ರಕ್ಕೆ ನೀಡಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸಾಹಿತ್ಯ ಕ್ಷೇತ್ರಕ್ಕೆ ನೀಡಲಾಗುತ್ತೆ. ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದಂತಹ ಅಮೋಘ ಕೊಡುಗೆಗೆ ಈ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಪ್ರತಿ ವರ್ಷ ನೀಡಲಾಗುತ್ತೆ. ಸರಸ್ವತಿ ಸಮ್ಮಾನ್ ವಿಜೇತರಿಗೆ ಎಷ್ಟು ಹಣವನ್ನು ನೀಡಲಾಗುತ್ತೆ? ಸರಿಯಾದ ಉತ್ತರ ಹದಿನೈದು ಲಕ್ಷ ರು ಹಣವನ್ನು ನೀಡಲಾಗುತ್ತೆ, ಕ್ಯಾಶ್ ಪ್ರೈಸ್. ಅದರ ಜೊತೆಗೆ ಹದಿನೈದು ಲಕ್ಷ ಜೊತೆಗೆ ಪ್ರಶಸ್ತಿ ಪತ್ರ ಮತ್ತು ಸರಸ್ವತಿ ಪ್ರತಿಮೆಯನ್ನು ನೀಡಲಾಗುತ್ತೆ. ಸರಸ್ವತಿ ಪ್ರತಿಮೆಯನ್ನು ಮತ್ತು ಪ್ರಶಸ್ತಿ ಪತ್ರವನ್ನು ಜೊತೆಗೆ ಹದಿನೈದು ಲಕ್ಷ ರೂಪಾಯಿ ಹಣವನ್ನು ಕೂಡ ಈ ಸರಸ್ವತಿ ಸಮ್ಮಾನ್ ವಿಜೇತರಿಗೆ ನೀಡಲಾಗುತ್ತೆ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ನೀಡುವ ಸಂಸ್ಥೆ ಯಾವುದು? ಸರಿಯಾದ ಉತ್ತರ option B K K Birla foundation. Actually ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ಥಾಪನೆ ಮಾಡಲಾಯಿತು. ಸೊ ಇದನ್ನ ಸ್ಥಾಪನೆ ಮಾಡಿದ್ದು ಕೃಷ್ಣಕುಮಾರ್ ಬಿರ್ಲಾ ಎನ್ನುವಂತಹ ಉದ್ಯಮಿ. ಕೃಷ್ಣಕುಮಾರ್ ಬಿರ್ಲಾ ಎನ್ನುವಂಥ ಒಂದು ಉದ್ಯಮಿ ಈ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡ್ತಾರೆ ಕೆ ಕೆ ಬಿರ್ಲಾ ಫೌಂಡೇಶನ್ ಮೂಲಕ. Actually K K Birla foundation ಇದೆಯಲ್ಲ, ಇದ್ರ ಬಗ್ಗೆ ಒಂದು ಕುತೂಹಲಕಾರಿ ಅಂಶ ಇದೆ. ಇದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯ ಜೊತೆಗೆ, ನೋಟ್ ಮಾಡ್ಕೊಳ್ಳಿ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯ ಜೊತೆಗೆ ಬಿಹಾರಿ ಪುರಸ್ಕಾರ ಮತ್ತು ಪುರಸ್ಕಾರ ಮತ್ತು ಇನ್ನೊಂದು ಪ್ರಮುಖವಾದ ಒಂದು ಪ್ರಶಸ್ತಿ ವ್ಯಾಸ ಸಮ್ಮಾನ್. ವ್ಯಾಸ ಸಮ್ಮಾನ್ ಕೂಡ ಈ ಕೆ ಕೆ ಬಿರ್ಲಾ ಫೌಂಡೇಶನ್ ನೀಡುತ್ತೆ. ಸೊ ಸರಸ್ವತಿ ಸಮ್ಮಾನ್, ಬಿಹಾರ್ ಸಮ್ಮಾನ್ ಮತ್ತು ವ್ಯಾಸ ಸಮ್ಮಾನ್ ಪುರಸ್ಕಾರವನ್ನು ನೀಡುವಂತಹ foundation K K Birla foundation. ಮೊದಲ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪಡೆದವರು ಯಾರು? ಸರಿಯಾದ ಉತ್ತರ ಹರಿವಂಶ ರಾಯ್ ಬಚ್ಚನ್. ಅಮಿತಾಬ್ ಬಚ್ಚನ್ ಅವರ ತಂದೆ ಹರಿವಂಶ ರಾಯ್ ಬಚ್ಚನ್ ಇದಾರಲ್ಲ, ಇವರು ಮೊದಲ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರು. ಇವರ ಆತ್ಮಕಥೆಗೆ ಆತ್ಮಕಥೆಗೆ ಮೊದಲ ಸರಸ್ವತಿ ಸಮ್ಮಾನ್ ಪುರಸ್ಕಾರವನ್ನು ನೀಡಲಾಯಿತು. ಎಷ್ಟು ಭಾಷೆಗಳ ಸಾಹಿತ್ಯದ ಕೊಡುಗೆಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ನೀಡಲಾಗುತ್ತೆ? ಸರಿಯಾದ ಉತ್ತರ ಇಪ್ಪತ್ತೆರಡು ಭಾಷೆಗಳು. ಯಾವ ಇಪ್ಪತ್ತೆರಡು ಭಾಷೆಗಳು ಕೇಳಿದ್ರೆ ಸಂವಿಧಾನದ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿ ಎಂಟನೇ ಅನುಸೂಚಿಯಲ್ಲಿ ಮಾನ್ಯತೆ ಪಡೆದಂತಹ ಮಾನ್ಯತೆ ಪಡೆದ ಇಪ್ಪತ್ತೆರಡು ಭಾಷೆಗಳಿಗೆ ಸರಸ್ವತಿ ಸಮ್ಮಾನ್ ಪುರಸ್ಕಾರವನ್ನು ನೀಡಲಾಗುತ್ತೆ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ Balamani Amma. Option A is the right answer. Balamani Amma ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನೈನ್ಟೀನ್ ನೈಂಟಿ ಫೈವ್ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಇವರ ಕವಿತೆಗಳ ಸಂಗ್ರಹ ನಿವೇದಂ ನಿವೇದಂ ಎಂತ ಎನ್ನುವಂತಹ ಕವಿತೆಗಳ ಸಂಗ್ರಹಕ್ಕೆ ಈ ಪ್ರಶಸ್ತಿ ನೀಡಲಾಯಿತು. ಮತ್ತು ಅದರ ಜೊತೆಗೆ ಇವರು ಮಲಯಾಳಂ ಭಾಷೆಯಲ್ಲಿ ಬರೀತಾ ಇದ್ರು. ಸೊ ಮಲಯಾಳಂ ಭಾಷೆಯ ಕವಿತೆಗಳ ಸಂಗ್ರಹ ನಿವೇದಂಗೆ ಬಾಲಮಣಿ ಅಮ್ಮ ಅವರಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಇವರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀಡಲಾದ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯ ವಿಜೇತರು ಯಾರು? ಸರಿಯಾದ ಉತ್ತರ Prabha Varma. Option B is the right answer. Prabha Varma ಅವರು ಕೂಡ ಮಲಯಾಳಂ ಭಾಷೆಯ ಕವಿ. ಸೊ ಇವರ ಕವಿತೆಗಳ ಸಂಗ್ರಹ ರುದ್ರ ಸಾತ್ವಿಕಂ, ಇದಕ್ಕೆ ಸರಸ್ವತಿ ಸಮ್ಮಾನ್ ಅವಾರ್ಡ್ ನೀಡಲಾಯಿತು. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀಡಲಾದ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯ ವಿಜೇತರು ಯಾರು? ಸೊ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿಂದು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನೀಡಿದ್ರು. ಆಪ್ಷನ್ಸ್ ಈ ರೀತಿ ಇದೆ: ಬಾಲಮಣಿ ಅಮ್ಮ, ಶಿವಶಂಕರ, ರಾಮದರ್ಶ ಮಿಶ್ರಾ, ಅಶ್ವಿನಿ ದೇವಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.